ಇಲ್ಲ ನಾಗಮೋಹನ್ ದಾಸ್ ಅವರಿಗೆ ನಾವ್ ಹೇಳೋದಂದ್ರೆ, ಸ್ವಾಮಿ ಒಂದು ಮಧ್ಯಂತರ ವರದಿ ಕೊಟ್ಬಿಡಿ. ಸದಾಶಿವ ಆಯೋಗದ ಪ್ರಕಾರ ಅಥವಾ ಮಾಧುಸ್ವಾಮಿ ವರದಿ ಪ್ರಕಾರ 6% ನೀವು ಮಾದಿಗರಿಗೆ ಕೊಡಬೇಕು ಅಂತ ಹೇಳಲಾಗಿದೆ, ಅಂಗೀಕಾರ ಮಾಡಿಲ್ಲ. ಹಾಗಾಗಿ ಅದು ಹಾವನೂರು ವರದಿನಲ್ಲೂ ಕೂಡ ಮಾದಿಗ ಸಮುದಾಯದ ಪರ್ಸೆಂಟೇಜ್ ಹೇಳಿದ್ರೆ, ಸೊ ಬಹುಮತದ ಅಭಿಪ್ರಾಯ ನಮ್ಗೆ ಈಗಾಗಲೇ ವ್ಯಕ್ತ ಆಗಿರೋದ್ರಿಂದ ನೀವು ಅಂಗೀಕಾರ ಮಾಡದಿದ್ರು ಕೂಡ ಈ 6% ಅನ್ನ ಮಧ್ಯಂತರ ವರದಿನಲ್ಲಿ ಅವ್ರು ಕೊಟ್ಬಿಡಿ ಮಾದಿಗರಿಗೆ. ಉಳಿದಂತೆ ಏನಾದ್ರೂ ಕೂಡ ವ್ಯತ್ಯಾಸಗಳಿತ್ತು ಅಂತಂದ್ರೆ ಅಂತಿಮವಾದ ವರದಿಯನ್ನ ನೀವು ಜಾತಿ ಜನಗಣತಿ ಮಾಡ್ತಿರೋ, ಸ್ಯಾಂಪಲ್ ಸರ್ವೆ ಮಾಡ್ತಿರೋ, ಏನ್ ಮಾಡ್ತಿರೋ ಮಾಡ್ಕೊಳ್ಳಿ, ಅಂತಿಮವಾದ ವರದಿನಲ್ಲಿ 17% ಅಂಗೀಕಾರ ಆಗಿದ್ದ ದಿವಸ ಅದನ್ನು ಕನ್ಸಿಡರ್ ಮಾಡಿ ಕೊಡುವರಂತೆ ತಗೊಳ್ಳಿ. ಈ ಒಳ ಮೀಸಲಾತಿ ಜಾರಿಗೆ ತರೋವರೆಗೂ ಬ್ಯಾಕ್ಲಾಗ್ ತುಂಬ್ತೀವಿ ಅಂತ ಹೋದ್ರೆ ಖಂಡಿತವಾಗ್ಲೂ ಆತ್ಮಾಹುತಿಗಳಾಗ್ತವೆ. ಈಗಾಗಲೇ ನೋಡಿದಿರಿ ನಮ್ಮ ರೋಷ ಏನು ಅಂತ. ನಾವ್ ಯಾರಿಗೂ ತೊಂದರೆ ಮಾಡದೆ ನಮಗೆ ನಾವು ಧಕ್ಕೆ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ರಾತ್ರಿ ಚಿತ್ರದುರ್ಗಕ್ಕೆ ಹೋಗುವಾಗ ಅರೆ ಬೆತ್ತಲೆಯಾಗಿ ಪಂಜಿನ ಮೆರವಣಿಗೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದೀವಿ. ಯಾಕೆ ಪಂಜು ಅಂದ್ರೆ ಸಮುದಾಯವನ್ನ ಬೆಳಕಿನ ಕಡೆ ಕರ್ಕೊಂಡು ಹೋಗುವಂತದ್ದು, ಅಥವಾ ಆ ಬೆಂಕಿಯಿಂದ ಈ ಕಾಂಗ್ರೆಸ್ ಸರ್ಕಾರವನ್ನ ಸುಟ್ಟಾಕ್ಬಿಡ್ಬೇಕು. ಪರಕೆಯನ್ನ ಕೈಯಲ್ಲಿ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ನನ್ನ ಸಮುದಾಯಕ್ಕೆ ಅನ್ಯಾಯ ನಿಜವಾಗ್ಲೂ ಆಗೋಗ್ಬಿಟ್ರೆ ಈ ಪಕ್ಷವನ್ನ ರಾಜ್ಯದಿಂದ ಗುಡಿಸಿ ಬಿಸಾಕ್ಬಿಡೋಣ ಅಂತ. ನನ್ನ ಈ ಸಮುದಾಯದ ವಿದ್ಯಾವಂತ ಹುಡುಗರು ನಾಳೆ ದಿನ ಕಾಲೇಜ್ಗಳನ್ನ ಮುಗಿಸ್ಕೊಂಡು ಆಚೆ ಬರ್ತಾರೆ, ಕೆಲಸ ಸಿಗ್ಬೇಕು ಸ್ವಾಮಿ. 36,000 ಉದ್ಯೋಗಗಳನ್ನ ಇವರು ತುಂಬಿಬಿಟ್ರೆ ನನ್ನ ಸಮುದಾಯದ ಆ ಎಲ್ಲ ಮಕ್ಕಳು, ಆ ವಿದ್ಯಾವಂತರು ಬೀದಿಲಿ ನಿಂತ್ಕೋಬೇಕಾಗ್ತದೆ. ನನ್ನ ಸಮುದಾಯದ ನೌಕರ ಬಂಧುಗಳು ಅವ್ರು ಸಿಗಬೇಕಾಗಿರೋ ಪ್ರಮೋಷನ್ಗಳಲ್ಲಿ ಮೋಸ ಆಗುತ್ತೆ. ನನ್ನ ಸಮುದಾಯದ ವಿದ್ಯಾ ಏನೋ ಯೂನಿವರ್ಸಿಟಿಯಲ್ಲಿ ಸ್ಟಡಿ ಮಾಡ್ತಾರೋ ಸ್ಕಾಲರ್ಸ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಅರೆಕಾಲಿಕ ವೃತ್ತಿಯಲ್ಲಿರುವಂತರು ಎಲ್ರಿಗೂ ಅನ್ಯಾಯ. ಯಾಕೆ ಒಂದು ಸಮುದಾಯವನ್ನ ಹಸಿವಿನಲ್ಲಿ ನಿಲ್ಲಿಸಿ, ಒಂದು ಸಮುದಾಯವನ್ನ ಭವತಿ ಭಿಕ್ಷಾಂದೇಹಿ ಅಂತ ಬೀದಿಲಿ ನಿಲ್ಲಿಸಿ ರಾಜ್ಯದ ಉದ್ಧಾರ ಮಾಡ್ತೀನಿ ಅಂತ ಹೊಂಟ್ರೆ ಸಾಧ್ಯ ಇದೆಯಾ? ಎಲ್ಲ ಒಳ ಮೀಸಲಾತಿ ಹೋರಾಟಗಾರರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ನೀವು ನನಗೆ ಬುದ್ಧಿ ಹೇಳೋದ್ರ ಬದಲಾಗಿ ನೀವು ಶಾಂತಿಯಿಂದ ಇರಿ, ಆಗಿರಿ, ಈಗಿರಿ, ಕೋಪ ಮಾಡಿ ಅದೆಲ್ಲ ಬೇಡ, ಅದ್ಯಾವುದು ಬೇಡ. ನೀವು ನನ್ನನ್ನ ಕನ್ವಿನ್ಸ್ ಮಾಡೋದ್ರ ಬದಲಾಗಿ ನೀವೇ ಓಟ್ಗಳನ್ನ ಹಾಕ್ಸಿ ಊರೂರು ತಿರುಗಿ ಕಾಂಗ್ರೆಸ್ಸಿಗೋಸ್ಕರ ಪ್ರಚಾರ ಮಾಡಿ ಅಧಿಕಾರಕ್ಕೆ ತಂದಂತ ಕಾಂಗ್ರೆಸ್ ಪಕ್ಷವನ್ನ ನೀವು ಕನ್ವಿನ್ಸ್ ಮಾಡಿ ಒಳ ಮೀಸಲಾತಿ ಜಾರಿ ಆಗುವವರೆಗೂ ನೀವು ಬ್ಯಾಕ್ಲಾಗ್ಗಳನ್ನ ತುಂಬಬೇಡಿ ಅಂತ. ಯಾಕಂದ್ರೆ 36,000 ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿಬಿಟ್ಟು ಆಮೇಲೆ ಇವರು ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರು ಕೂಡ ನಾವ್ ಏನ್ ಮಾಡಬೇಕು? ಈ ಸಮುದಾಯದ ವಿದ್ಯಾವಂತರು, ಈ ಸಮುದಾಯದ ನಿರುದ್ಯೋಗಿಗಳು, ಈ ಸಮುದಾಯದ ನೌಕರ ಬಂಧುಗಳು, ಅವ್ರಿಗಾಗುವಂತಹ ಅನ್ಯಾಯವನ್ನ 36,000 ಉದ್ಯೋಗಗಳಲ್ಲಿ ಆಗುವಂತಹ ಅನ್ಯಾಯವನ್ನ ಇನ್ನು ಎಷ್ಟು ವರ್ಷಗಳ ನಂತರ ತುಂಬಿಕೊಡ್ಬೇಕು? ಈ ಒಂದು ಹುನ್ನಾರದಲ್ಲಿ ನಾನು ಪ್ರಾಮಾಣಿಕವಾಗಿ ನೇರವಾಗಿ ಹೇಳ್ತೀನಿ, ಒಳ ಮೀಸಲಾತಿನ ಜಾರಿಗೆ ತರಬಾರ್ದು ಅಂತ ಶತಾಯಗತಾಯ ಪಟ್ಟಿಡಿದು ಕೂತಿರುವಂತದ್ದು ಖರ್ಗೆ ಅಂಡ್ ಸನ್, ಪರಮೇಶ್ವರ್, HC Mahadevappa. 100ಕ್ಕೆ 100 100% ಹೇಳ್ತೀನಿ, ಖರ್ಗೆ ಅಂಡ್ ಸನ್ ಆಗ್ಲಿ ಅಥವಾ HC Mahadevappa ಆಗ್ಲಿ ಅಥವಾ ಪರಮೇಶ್ವರ್ ಆಗ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ಬಿಡ್ಲೇಬಾರ್ದು ಅಂತ ಪಟ್ಟಿಡ್ಕೊಂಡು ಕೂತಿದ್ದಾರೆ.
ಏನು ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರಾಜ್ಯ ಸರ್ಕಾರದ ಸಚಿವರುಗಳು ಯಾವ ಮಟ್ಟದ ಮೋಸ ಮತ್ತು ವಂಚನೆಗೆ ತಯಾರಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ಬಹುಶಃ ನಾವು ಕೇಳಿದ್ರೆ ಬಹಳ ಅಂದ್ರೆ ಬಹಳ ದುಃಖ ಆಗುತ್ತೆ, ಬಹಳ ಬೇಸರ ಆಗುತ್ತೆ. ಈ ಮಟ್ಟದ ವಂಚನೆ ಸರ್ಕಾರದ ಪ್ರತಿನಿಧಿಗಳು ಮಾಡೋದಕ್ಕೆ ಸಾಧ್ಯನಾ, ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ನೋವಿನ ಸಂಗತಿ. ಈಗೇನಾಗಿದೆ ಅಂದ್ರೆ, ಒಳ ಮೀಸಲಾತಿಯನ್ನ ನಾವು ಏನ್ ವಿರೋಧ ಮಾಡ್ತಾ ಇಲ್ಲ, ನಾವು ಜಾರಿ ಮಾಡ್ತೀವಿ ಅನ್ನುವಂಥದ್ದು ಎಚ್ ಸಿ ಮಹದೇವಪ್ಪರು ಹೇಳ್ತಾ ಇರೋಂಥದ್ದು. ಆತನ ಹಿಂದೆ ಇರುವಂತಹ ಶಕ್ತಿಗಳು ಯಾರು, ಸಿಎಂ ಕೂಡ ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಮುಖ್ಯ. ಹಲವಾರು ಸಂಘಟನೆಗಳು ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಆಗ ಅವರಿಗೆ ಸರಿಯಾದ ಮಾಹಿತಿನ ಕೊಡ್ಬೇಕು ಅಂತ ನನಗೆ ಸರಿಯಾದ ಮಾಹಿತಿ ಇರಬೇಕು. ಆ ಕಾರಣಕ್ಕೆ ನಾನು ಮಾಹಿತಿಗಳನ್ನ ತಗೊಳ್ಳುವಂತದ್ರಲ್ಲಿ ನಾನು ನಿರಂತರವಾಗಿರ್ತೀನಿ. ಇವತ್ತು ನನಗೆ ಬಂದಂತಹ ಸುದ್ದಿ ಏನು ಅಂತಂದ್ರೆ, ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡುತ್ತೆ. ಮಹದೇವಪ್ಪ ನಾನು ಸಚಿವ ಏನಿದ್ದೀನಿ, ನಾನು ಒಳ ಮೀಸಲಾತಿ ವಿರೋಧಿ ಏನಲ್ಲ, ಆದ್ರೆ ಹೈಕೋರ್ಟಿನ ಆರ್ಡರ್ ಇರೋದ್ರಿಂದ ಈ ಬ್ಯಾಕ್ಲಾಗ್ ಗಳನ್ನ ತುಂಬಲೇಬೇಕಾಗ್ತದೆ. ಹಾಗಾಗಿ ಆ ಪ್ರಕ್ರಿಯೆಯಲ್ಲಿ ನಾನು ಯಾವುದೇ ರೀತಿ ತಪ್ಪನ್ನು ಮಾಡಕ್ಕಾಗಲ್ಲ, ನಿಲ್ಸಕ್ಕಾಗಲ್ಲ. ಆ ಪ್ರಕ್ರಿಯೆ ನಡೆಯುತ್ತೆ. ಅದು ಒಂದ್ ಪಾಡಿಗೆ ಒಂದ್ ಕಡೆ ನಡೀತಾ ಇರಲಿ, ಯಾಕಂದ್ರೆ ಹೈಕೋರ್ಟಿನ ಆರ್ಡರ್ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ಅದು ಒಂದ್ ಪಾಡಿಗೆ ಒಂದ್ ಕಡೆ ನಡೀಲಿ, ತುಂಬುತ್ತೆ, ಏನು ಮಾಡಕ್ಕಾಗಲ್ಲ, ಅದನ್ನ ತಡೆಯಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಹೈಕೋರ್ಟಿನ ಆರ್ಡರ್ ನಾವೆಲ್ಲ ಏನು ತಪ್ಪಕ್ಕಾಗುತ್ತೇನಪ್ಪ ಅನ್ನುವಂಥದ್ದು ಒಂದು ನಾಟಕದ ಮಾತು. ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ಹೈಕೋರ್ಟ್ಗೆ ಅಫಿಡವಿಟ್ ಹಾಕಿ ಈ ಏನು ಹೈಕೋರ್ಟಿನ ಆದೇಶ ಬರುವಾಗ, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಲೇಬೇಕು ಅನ್ನೋ ಆದೇಶ ಬರುವಾಗ ಸುಪ್ರೀಂ ಕೋರ್ಟಿನ ಒಳ ಮೀಸಲಾತಿ ಸಂಬಂಧಪಟ್ಟಂತ ಆದೇಶ ಇನ್ನೂ ಬಂದಿರಲಿಲ್ಲ, ಈಗ ಬಂದಿದೆ. ನಾವು ಇದಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದೀವಿ, ಹಾಗಾಗಿ ನಮಗೆ ಕಾಲಾವಕಾಶ ಬೇಕಿದೆ ಅಂತ ಹೈಕೋರ್ಟ್ಗೆ ಬರ್ದು ನಾವು ಅದನ್ನ ಮುಂದುವರಿಸೋದು ಸಾಧ್ಯ ಇದೆ. ಈ ತರದ ನೂರಾರು ಕೇಸ್ಗಳನ್ನ ರಾಜ್ಯ ಸರ್ಕಾರ ಮಾಡ್ತಾನೆ ಇದೆ. ತುಂಬಾ ಸರಿ ಹೇಳಿದೀನಿ, ZPTP election ನೀವು ಮುಂದಕ್ಕೆ ಆಗ್ತಾ ಇಲ್ವಾ, ಕೋರ್ಟ್ಗಳಿಗೆ ಏನೋ ಕಾರಣಗಳನ್ನ ಕೊಟ್ಟು, BBMP election ಮುಂದಕ್ಕೆ ಆಗ್ತಾ ಇಲ್ವಾ, ಕೋರ್ಟ್ಗಳಿಗೆ ಕಾರಣ ಕೊಟ್ಟು, ಹಾಗೆ ಕೋರ್ಟ್ಗೆ ಕಾರಣ ಕೊಟ್ಟು ಈ ಬ್ಯಾಕ್ಲಾಗ್ ತುಂಬೋದನ್ನು ಕೂಡ ಮುಂದಕ್ಕೆ ಹಾಕಬಹುದು. ಆದ್ರೆ ಎಚ್ ಸಿ ಮಹದೇವಪ್ಪನಿಗೆ ಇದನ್ನು ಮುಂದಕ್ಕೆ ಹಾಕುವಂತ ಮನಸ್ಸು ಇಲ್ಲ. ಇದರಲ್ಲಿ ಕೇವಲ ಎಚ್ ಸಿ ಮಹದೇವಪ್ಪ ಅಲ್ಲ, ಈ ಒಂದು ಹುನ್ನಾರದಲ್ಲಿ ನಾನು ಪ್ರಾಮಾಣಿಕವಾಗಿ ನೇರವಾಗಿ ಹೇಳ್ತೀನಿ, ಒಳ ಮೀಸಲಾತಿಯನ್ನ ಜಾರಿಗೆ ತರಬಾರದು ಅಂತ ಶತಾಯಗತಾಯ ಪಟ್ಟಿಡಿದು ಕೂತಿರುವಂತದ್ದು ಖರ್ಗೆ ಅಂಡ್ ಸನ್, ಪರಮೇಶ್ವರ್, ಎಚ್ ಸಿ ಮಹದೇವಪ್ಪ. 100ಕ್ಕೆ 100 100% ಹೇಳ್ತೀನಿ, ಖರ್ಗೆ ಅಂಡ್ ಸನ್ ಆಗ್ಲಿ ಅಥವಾ ಎಚ್ ಸಿ ಮಹದೇವಪ್ಪ ಆಗ್ಲಿ ಅಥವಾ ಪರಮೇಶ್ವರ್ ಆಗ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ಬಿಡ್ಲೇಬಾರದು ಅಂತ ಪಟ್ಟಿಡ್ಕೊಂಡು ಕೂತಿದ್ದಾರೆ. ಇವ್ರ ಜೊತೆನಲ್ಲಿ ಕೆಲವು IAS ಆಫೀಸರ್ಗಳು ಕೂಡ ಶಾಮೀಲಾಗಿದ್ದಾರೆ. ಇವರೆಲ್ಲರ ಪ್ರಯತ್ನವಾಗಿ ಈಗ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಹಲವಾರು ಹೋರಾಟಗಳು ನಡೀತಾ ಇದ್ದಾವೆ. ಇದರಿಂದ ಸರ್ಕಾರದ ಮೇಲೆ ಒತ್ತಡ ಬರ್ತಾ ಇದೆ. ಹಾಗಾಗಿ ಇದನ್ನ ಹೇಗಾದ್ರೂ ಮಾಡಿ ನಾವು ಸ್ವಲ್ಪ ಅವಾಯ್ಡ್ ಮಾಡ್ಲೇಬೇಕಾಗ್ತದೆ ಅನ್ನೋ ಕಡೆಗೆ ಸಾಫ್ಟ್ ಕಾರ್ನರ್ ಆಗಿ ಮಾತಾಡೋದು ಶುರು ಮಾಡಿದ್ದಾರೆ. ನೋಡ್ರಿ, ಹೈಕೋರ್ಟ್ ಆರ್ಡರ್ ಇದೆ, ಹಾಗಾಗಿ ಬ್ಯಾಕ್ಲಾಗ್ ತುಂಬಲೇಬೇಕಾಗ್ತದೆ, ಒಳ ಮೀಸಲಾತಿ ಜಾರಿ ಮಾಡ್ತೀವಪ್ಪ ಬಿಡುವಿಪ್ಪ ಅಂತ. ಇದು ಒಂದ್ ಸೈಡ್. ಇನ್ ಅನದರ್ ಸೈಡ್ ನಾಗಮೋಹನ್ ದಾಸ್ ಅವ್ರನ್ನ ಭೇಟಿ ಮಾಡುವಂತದ್ದು. ನೋಡಿ ಸರ್, ಈಗ ಇರುವಂತಹ ಅಂಕಿಅಂಶಗಳು ಸರಿ ಇಲ್ಲ, ಏನು ಕಾಂತರಾಜ್ ಆಯೋಗದಲ್ಲಿ ವರದಿ ನಾವು ಏನು ಅಂಕಿಅಂಶಗಳಿಲ್ಲ, ಸದಾಶಿವ ಆಯೋಗದಲ್ಲಿಲ್ಲ, ಸರ್ಕಾರದಲ್ಲೂ ಕೂಡ ಅಂಕಿಅಂಶಗಳಿಲ್ಲ. ಹಾಗಾಗಿ ಒಂದು ಸಪರೇಟ್ ಆದಂತ ಸರ್ವೆಯನ್ನ ಮಾಡಿ ನೀವು ಇದನ್ನ ಏನು ಶಿಫಾರಸ್ ಮಾಡೋದಕ್ಕೆ, ಒಳ ಮೀಸಲಾತಿ ಶಿಫಾರಸ್ ಮಾಡೋದಕ್ಕೆ ನೀವು ಮುಂದಾಗಬೇಕೇ ಹೊರತು ಬೇರೆ ಅನ್ಯ ಮಾರ್ಗದಲ್ಲಿ ನೀವು ಮಾಡಬಾರ್ದು ಅನ್ನುವಂತ ಒತ್ತಡವನ್ನ ಕೆಲವು IAS ಅಧಿಕಾರಿಗಳು, ರಿಟೈರ್ಡ್ ಅಂಡ್ ಪ್ರಸ್ತುತ ಎಲ್ಲರೂ ಕೂಡ ನಾಗಮೋಹನ್ ದಾಸ್ ಅವರ ಮೇಲೆ ಒತ್ತಡ ತರುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಸರ್ಕಾರ ತನ್ನ ಉದ್ದೇಶವನ್ನು ಈಡೇರಿಸಿಕೊಳ್ಳುತ್ತೆ. ನಾಗಮೋಹನ್ ದಾಸ್ ಸಮಿತಿ ನನಗೆ ಮತ್ತೊಂದ್ಸಲಿ ಸರ್ವೆ ಮಾಡೋದಕ್ಕೆ, ಜಾತಿ ಗಣತಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳುತ್ತೆ. ಅದನ್ನ ಒಂದೇ ತಕ್ಷಣಕ್ಕೆ ಮುಗಿಸೋದಿಲ್ಲ. ಒಂದು ಸ್ವಲ್ಪ 3 ತಿಂಗಳು, 6 ತಿಂಗಳು, ವರ್ಷನೋ ಸಮಯ ತಗೊಂಡು ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಹೈಕೋರ್ಟ್ ನೆಪವನ್ನ ಹೇಳಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿ ಬಿಸಾಕ್ಬಿಡ್ತಾರೆ. ಎಷ್ಟು ಬ್ಯಾಕ್ಲಾಗ್ ಹುದ್ದೆ ಇದೆ Karnataka ರಾಜ್ಯ ಸರ್ಕಾರದಲ್ಲಿ? ಈಗಾಗಲೇ ಪೆಂಡಿಂಗ್ ಇರುವಂತಹ ಎಲ್ಲಾ ಜಾತಿ ಸಮುದಾಯಗಳಿಗೆ, ಧರ್ಮಗಳಿಗೆ ಸಂಬಂಧಪಟ್ಟಂತಹ ಎಲ್ರಿಗೂ ತುಂಬಬಹುದಾದಂತಹ ವೇಕೆನ್ಸಿಗಳು 2,25,000 ವೇಕೆನ್ಸಿಗಳಿದಾವೆ. ಅದರಲ್ಲಿ ಸರಿಸುಮಾರು 36,000ಕ್ಕೂ ಹೆಚ್ಚು ಸರ್ಕಾರಿ ಉದ್ಯೋಗಗಳು ಬ್ಯಾಕ್ಲಾಗ್ SC STಗಳಿಗೆ ಸಂಬಂಧಪಟ್ಟಂತೆ ಪೆಂಡಿಂಗ್ ಇದೆ. ಈಗ ಮೊದಲನೇ ಹಂತದಲ್ಲಿ 900 ಸರ್ಕಾರಿ ಉದ್ಯೋಗಗಳನ್ನ ತುಂಬೋದಕ್ಕೆ ಅಂತ HC Mahadevappa and team ಪ್ರಯತ್ನ ಮಾಡ್ತಾ ಇದೆ. ಆಯ್ತಾ? 900 ವೇಕೆನ್ಸಿ ಅಲ್ವಾ, ಹೋದ್ರೋಗ್ಲಿ ಬಿಡಿ, ಇನ್ನು 33,000 ಇದೆ, ಅದ್ರಲ್ಲಿ ಬದುಕೊಳ್ಳೋಣ ಅಂತ ಏನಾದ್ರು ನಾವು ಅನ್ಕೊಳ್ಳೋದಾದ್ರೂ ಕೂಡ ಈ 900 ಆಗಿದ ಕೂಡ್ಲೆ ನೀವು ಒಂದು ಗೇಟ್ ವಾಲ್ ಅನ್ನು ಓಪನ್ ಮಾಡ್ದಂಗ ಆಯ್ತು. ಏನೊಂದು ವಾಟರ್ ರಿಸರ್ವೈರ್, ಒಂದು ಅಣೆಕಟ್ಟು, ಅದರಲ್ಲಿ ಈಗ ಸ್ಟಾಕ್ ಆಗಿದೆ. ಆ ಗೇಟ್ ಅನ್ನು ತೆಗೆಯೋದಕ್ಕೆ ಅನುಮತಿ ಬೇಕಾಗಿದೆ. ಅದನ್ನ ಇಟ್ಕೊಂಡಿದ್ರೇನೆ ನಾವು ಭದ್ರ. ಈಗ ನೀವು ಒಂದು ಸಾರಿ ಕೇವಲ 900 ಸೀಟ್ಸ್ ಅಲ್ವಾ, ಆದ್ರಾಗ್ಲಿ ಅಂತ ಏನಾದ್ರು ಗೇಟ್ ಓಪನ್ ಮಾಡಕ್ ಬಿಟ್ರೆ 36,000 ಉದ್ಯೋಗಗಳು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಈ ಸರ್ಕಾರ ಮಾಡುತ್ತೆ. ನಾಳೆ ದಿವಸ ಕೋರ್ಟಿಗೆ ಹೋದ್ರು ಕೂಡ ನಾವು ಮೊದಲನೇ ಹಂತದಲ್ಲಿ ಮಾಡಿದೀವಿ, ಹಾಗಾಗಿ ಇದನ್ನ ಮುಂದುವರಿಸಬೇಕು, ಯಾಕಂದ್ರೆ ನಿಮ್ಮ ಮಾನ್ಯ ಕೋರ್ಟಿನ ಆದೇಶವನ್ನೇ ನಾವು ಪಾಲಿಸ್ತಾ ಇದೀವಿ ಅಂತ ಇವರೇ ನೆಪ ಕೊಟ್ಬಿಡ್ತಾರೆ. ನಾವು ಕೋರ್ಟ್ಗೆ ಹೋದ್ರು ಕೂಡ ಇದೇ ನೆಪದ ಮೇಲೆ ಆಗ ಯಾಕೆ ಬರಲಿಲ್ಲ, ಈಗ ಯಾಕೆ ಬರಲಿಲ್ಲ, ಈ ತರದ ಕುಂಟು ನೆಪಗಳನ್ನ ಮಾಡ್ಕೊಂಡು ಹೋಗ್ತಾರೆ. ನನ್ನ ಕೈ ಮುಗಿತೀನಿ ನನ್ನ ಗೌರವಾನ್ವಿತ ಒಳ ಮೀಸಲಾತಿ ಹೋರಾಟಗಾರರೇ, ಸರ್ಕಾರದ ಮರ್ಜಿಗೆ ಬಿದ್ದು ಈ ರೀತಿಯಾದಂತಹ ಅನ್ಯಾಯಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ತಾವೆಲ್ಲರೂ ಹೇಳ್ತಾ ಇದ್ದೀರಿ ನಿಮ್ದು ಕ್ರಾಂತಿಕಾರಕವಾದಂತಹ ಮಾರ್ಗ ಹೋರಾಟದ್ದು, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಶಾಂತಿಯಿಂದ ಪಾದಯಾತ್ರೆಯನ್ನ ಮಾಡಿ ಅಂತ. ಎಸ್, ನಾನು ನಿಮ್ಮ ಮಾತು ಕೇಳ್ತೀನಿ, ನಿಮ್ಮ ಮಾತನ್ನ ಕೇಳ್ತೀನಿ. ನಾನು ಉಗ್ರವಾದಂತಹ ಏನು ಪ್ರತಿಭಟನೆಗೆ ಮುಂದಾಗಿದ್ದೀವಿ ನಾವೆಲ್ಲ ಸ್ನೇಹಿತರು, ಅದನ್ನ ಕೈ ಬಿಡ್ತೀವಿ. ಒಂದು ಕೆಲಸ ನಿಮ್ ಕೈಲಿ ಮಾಡಕ್ ಸಾಧ್ಯ ಆದ್ರೆ ಮಾತ್ರ ನೀವೆಲ್ಲರೂ ಒಟ್ಟಿಗೆ ಸರ್ಕಾರದ ಹತ್ರ ಹೋಗಿ ಅವರೆಲ್ರಿಗೂ ಹೇಳಿ, ಈ ಕೂಡ್ಲೆ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬುವಂತಹ ಕುಕೃತ್ಯಕ್ಕೆ ಕೈ ಹಾಕಿದಿರಲ್ಲ, ಅದನ್ನ ಬಿಡಬೇಕು. ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವುದನ್ನ ಸ್ಟಾಪ್ ಮಾಡಿ. ನೀವು ಸರ್ವೆ ಮಾಡ್ತೀರೋ, ಜನಸಂಖ್ಯೆ ಮತ್ತೊಂದ್ಸರಿ ಮಾಡ್ತೀರೋ, ಎಲ್ಲೆಲ್ಲಿಂದ ಅಂಕಿಅಂಶ ತೆಗಿತೀರೋ, ಅದಕ್ಕೆ 3 ತಿಂಗಳು, 6 ತಿಂಗಳು, ವರ್ಷನ ತಗೊಳ್ಳಿ, ಇನ್ನೇನು ಮಾಡಕ್ಕಾಗಲ್ಲ. ನಿಮ್ಮ ಇಕ್ಕಳದಲ್ಲೇ ನಿಮ್ಮನ್ನ ಸಿಗಿಸ್ಬೇಕು. ನೀವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡಿ. ಎಲ್ಲ ಒಳ ಮೀಸಲಾತಿ ಹೋರಾಟಗಾರರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ನೀವು ನನಗೆ ಬುದ್ಧಿ ಹೇಳೋದ್ರ ಬದಲಾಗಿ ನೀವು ಶಾಂತಿಯಿಂದ ಇರಿ, ಆಗಿರಿ, ಈಗಿರಿ, ಕೋಪ ಮಾಡಿ, ಅದೆಲ್ಲ ಬೇಡ, ಅದ್ಯಾವುದು ಬೇಡ. ನೀವು ನನ್ನನ್ನ ಕನ್ವಿನ್ಸ್ ಮಾಡೋದ್ರ ಬದಲಾಗಿ ನೀವೇ ಓಟ್ಗಳನ್ನ ಹಾಕ್ಸಿ ಊರೂರು ತಿರುಗಿ ಕಾಂಗ್ರೆಸ್ಸಿಗೋಸ್ಕರ ಪ್ರಚಾರ ಮಾಡಿ ಅಧಿಕಾರಕ್ಕೆ ತಂದಂತ ಕಾಂಗ್ರೆಸ್ ಪಕ್ಷವನ್ನ ನೀವು ಕನ್ವಿನ್ಸ್ ಮಾಡಿ ಒಳ ಮೀಸಲಾತಿ ಜಾರಿ ಆಗುವವರೆಗೂ ನೀವು ಬ್ಯಾಕ್ಲಾಗ್ಗಳನ್ನ ತುಂಬಬೇಡಿ ಅಂತ. ಯಾಕಂದ್ರೆ 36,000 ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿಬಿಟ್ಟು ಆಮೇಲೆ ಇವರು ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರು ಕೂಡ ನಾವ್ ಏನ್ ಮಾಡಬೇಕು? ಈ ಸಮುದಾಯದ ವಿದ್ಯಾವಂತರು, ಈ ಸಮುದಾಯದ ನಿರುದ್ಯೋಗಿಗಳು, ಈ ಸಮುದಾಯದ ನೌಕರ ಬಂಧುಗಳು, ಅವ್ರಿಗಾಗುವಂತಹ ಅನ್ಯಾಯವನ್ನ, 36,000 ಉದ್ಯೋಗಗಳಲ್ಲಿ ಆಗುವಂತಹ ಅನ್ಯಾಯವನ್ನ ಇನ್ನು ಎಷ್ಟು ವರ್ಷಗಳ ನಂತರ ತುಂಬಿಕೊಡ್ಬಲ್ರಿ? ನನ್ನ ಸ್ನೇಹಿತರು ಕೆಲವರೆಲ್ಲ ತುಂಬಾ ವಿಚಾರವಂತರುಗಳು, ಲೇಖಕರು, ಬರವಣಿಗೆಗಾರರು, ಆ ಹಾಡುಗಳು ಕಟ್ತಾರೆ, ಕವಿತೆ ಕಟ್ತಾರೆ, ಎಲ್ಲಾ ವಿಚಾರಕ್ಕೂ ಮಾತಾಡ್ತಾರೆ. ಈ ಸೂಕ್ಷ್ಮ ಅರ್ಥ ಆಗ್ತಾ ಇಲ್ಲ. ಸರ್ವೆ ಆಗ್ಲಿ ಬಿಡಿ, ಇನ್ನೊಂದು ಸ್ಯಾಂಪಲ್ ಸರ್ವೆ ಆಗ್ಲಿ ಬಿಡಿ, ಇನ್ನೊಂದು ಒಂದೇ ವಾರಕ್ಕೆ ಆಗ್ಬಿಡುತ್ತೆ, ಎರಡೇ ವಾರಕ್ಕೆ ಆಗ್ಬಿಡುತ್ತೆ. ನಾನು ಅಂತ ಸ್ನೇಹಿತರಿಗೆ ಹೇಳ್ತೀನಿ, ಹೌದಲ್ವಾ, ಹೊಸ ಸರ್ವೆ, ಹೊಸ ಗಣತಿ ಅಥವಾ ಸ್ಯಾಂಪಲ್ ಸರ್ವೆ ಒಂದು ವಾರಕ್ಕೆ ಆಗ್ಬಿಡುತ್ತೆ, 2 ವಾರಕ್ಕೆ ಆಗ್ಬಿಡುತ್ತೆ. ಆ AKAD ಸಮಸ್ಯೆ 20 ದಿವಸದಲ್ಲಿ ಬಗೆಹರಿಸಕ್ ಸಾಧ್ಯ ಇದೆ. ಬಗೆಹರಿಸಿ ಸ್ವಾಮಿ, ಬಗೆಹರಿಸಿ. 20 ದಿವಸಕ್ಕೆ ಬಗೆಹರಿಸ್ತಿರೋ, 20 ವರ್ಷಕ್ಕೆ ಬಗೆಹರಿಸ್ತಿರೋ, ಅದು ನಿಮ್ ಮನೆ ಪಡ. 30 ವರ್ಷ ಒಳ ಮೀಸಲಾತಿಗಾಗಿ ಸೋತಂತಹ ಸತ್ತಂತಹ ಸಮುದಾಯ ಅಲ್ವಾ ನಂದು? ಆಯ್ತು, ಇನ್ನು ಎಷ್ಟು ವರ್ಷ ನೀವು ಒಳ ಮೀಸಲಾತಿ ಜಾರಿಗೆ ಮಾಡೋದಕ್ಕೆ AKD ಸಮಸ್ಯೆ ಇದೆ, ದತ್ತಾಂಶದ ಕೊರತೆ ಇದೆ, ವೈಜ್ಞಾನಿಕವಾಗಿಲ್ಲ, ಅಂಕಿಅಂಶ ಸರಿ ಇಲ್ಲ, ಮತ್ತೆ ಸರ್ವೆ ಮಾಡಬೇಕು, ಮತ್ತೆ ಸ್ಯಾಂಪಲ್ ಸರ್ವೆ ಮಾಡಬೇಕು, ಮಾಡಿ. ಯಾವನ್ ಬೇಡ ಅಂದ. ಅಲ್ಲಿವರೆಗೂ ಬ್ಯಾಕ್ಲಾಗ್ ಹುದ್ದೆಗಳನ್ನ ನಿಲ್ಸಿ, ತುಂಬದು ನಿಲ್ಸಿ. ನನ್ನೆಲ್ಲ ಗೌರವಾನ್ವಿತ ಹೋರಾಟಗಾರರೇ, ನಿಮ್ಮ ಮೇಲೆ ತುಂಬಾ ರೇಗ್ತೀನಿ ನಾನು ಆಪಾದನೆ ಅಲ್ವಾ? ಇಲ್ಲಪ್ಪ, ನಾನು ಕೈ ಮುಗಿದು ನಿಮ್ಮನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನನ್ನೆಲ್ಲ ಗೌರವಾನ್ವಿತ ಹೋರಾಟಗಾರರು, ನಾನು ಯಾರಿಗೋಸ್ಕರ ನಿಮ್ಮ ಮುಂದೆ ಕೈ ಮುಗಿತೀನಿ ಅಂದ್ರೆ ನನ್ನ ಪರ್ಸನಲ್ ಯಾವುದು ತಲೆ ತಗ್ಸಲ್ಲ, ಬೇರೆ ಮಾತು ಬಿಡಿ. ನನ್ನ ಈ ಸಮುದಾಯದ ವಿದ್ಯಾವಂತ ಹುಡುಗರು ನಾಳೆ ದಿನ ಕಾಲೇಜ್ಗಳನ್ನ ಮುಗಿಸ್ಕೊಂಡು ಆಚೆ ಬರ್ತಾರೆ, ಕೆಲಸ ಸಿಗ್ಬೇಕು ಸ್ವಾಮಿ. 36,000 ಉದ್ಯೋಗಗಳನ್ನ ಇವರು ತುಂಬಿಬಿಟ್ರೆ ನನ್ನ ಸಮುದಾಯದ ಆ ಎಲ್ಲ ಮಕ್ಕಳು, ಆ ವಿದ್ಯಾವಂತರು ಬೀದಿಲಿ ನಿಂತ್ಕೋಬೇಕಾಗ್ತದೆ. ನನ್ನ ಸಮುದಾಯದ ನೌಕರ ಬಂಧುಗಳು ಅವ್ರು ಸಿಗಬೇಕಾಗಿರೋ ಪ್ರಮೋಷನ್ಗಳಲ್ಲಿ ಮೋಸ ಆಗುತ್ತೆ. ನನ್ನ ಸಮುದಾಯದ ವಿದ್ಯಾ ಏನೋ ಯೂನಿವರ್ಸಿಟಿಯಲ್ಲಿ ಸ್ಟಡಿ ಮಾಡ್ತಾರೋ ಸ್ಕಾಲರ್ಸ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಅರೆಕಾಲಿಕ ವೃತ್ತಿಯಲ್ಲಿರುವಂತರು ಎಲ್ರಿಗೂ ಅನ್ಯಾಯ ಆಗುತ್ತೆ. ಯಾಕೆ ಒಂದು ಸಮುದಾಯವನ್ನ ಹಸಿವಿನಲ್ಲಿ ನಿಲ್ಲಿಸಿ, ಒಂದು ಸಮುದಾಯವನ್ನ ಭವತಿ ಭಿಕ್ಷಾಂದೇಹಿ ಅಂತ ಬೀದಿಲಿ ನಿಲ್ಲಿಸಿ ರಾಜ್ಯದ ಉದ್ಧಾರ ಮಾಡ್ತೀನಿ ಅಂತ ಹೊಂಟ್ರೆ ಸಾಧ್ಯ ಇದೆಯಾ? ನನಗೆ ಅರ್ಥ ಆದಂತಹ ಈ ಚಿಕ್ಕ ವಿಚಾರ ಈ ನನ್ನ ಸಮುದಾಯದ ಮಂತ್ರಿಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? KH Muniyappa ಅವರೇ, ನಿಮ್ಮನ್ನು ಬಹಳ ಬೈದಿದ್ದೀನಿ, ಆಯ್ತು, ನಿಮ್ಮ ಕೈ ಮುಗಿದು ಬಿಡ್ತೀನಿ. ನಾಳೆ ಬ್ಯಾಕ್ಲಾಗ್ಗಳನ್ನ ತುಂಬೋದನ್ನ ನೀವು ನಿಲ್ಸಿ, ಆಮೇಲೆ ನಿಮ್ಮ 1000 ಭಾಷಣಗಳನ್ನ ಮಾಡಿ, ಸಮುದಾಯದ ಪರವಾಗಿ 108 ಕಥೆಗಳನ್ನ ಹೇಳಿ, ನಾನು ಕೇಳಕ್ ರೆಡಿ ಇದ್ದೀನಿ. RB Timmapur ಅವರೇ, ಅಬಕಾರಿ ಸಚಿವರೇ, ದಯಮಾಡಿ ಆ ಎಂಡದ ಅಮಲಿಂದ ಸ್ವಲ್ಪ ಆಚೆ ಬನ್ನಿ, ಸ್ವಲ್ಪ ಆ ಎಂಡದ ಅಮಲಿಂದ ಆಚೆ ಬನ್ನಿ RB Timmapur ಅವರೇ. ದಯಮಾಡಿ ಈಗ ತಕ್ಷಣಕ್ಕೆ ಏನು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ತರಾತುರಿಯಲ್ಲಿ ಯುದ್ಧೋಪಾದಿಯಲ್ಲಿ ಹೋಗ್ತಾ ಇದಾರಲ್ಲ, ಅವರನ್ನ ತಡೆಯುವಂತ ಕೆಲಸ ಮಾಡಿ. ನೀವು ಸ್ಯಾಂಪಲ್ ಸರ್ವೆನಾದ್ರೂ ಮಾಡ್ಕೊಳ್ಳಿ, ಪೂರ್ಣ ಜನಗಣತಿನಾದ್ರೂ ಮಾಡ್ಕೊಳ್ಳಿ, ಮತ್ತೆ ಇನ್ನೆಲ್ಲಿಂದ ನೀವು ಅಂಕಿಅಂಶ ತರ್ತಿರೋ ತನ್ನಿ. ಅದು ಒಂದ್ ವರ್ಷಕ್ಕೆ ಮುಗಿಸ್ತಿರೋ, 10 ವರ್ಷಕ್ಕೆ ಮುಗಿಸ್ತಿರೋ, ಯಾಕಂದ್ರೆ ಬ್ಯಾಕ್ಲಾಗ್ ಪೆಂಡಿಂಗ್ ಇರೋದ್ರಿಂದ, ಹೈಕೋರ್ಟ್ ಆರ್ಡರ್ ಇರೋದ್ರಿಂದ ನೀವು ಅಫಿಡೇವಿಟ್ ಹಾಕೊಂಡು ಸ್ವಲ್ಪ ದಿವಸ ಟೈಮ್ ತಗೋಬಹುದು. ಆ ಸ್ವಲ್ಪ ದಿವಸದಲ್ಲಿ ಈ ಕೆಲಸ ಮುಗಿಸ್ಲೇಬೇಕು. ನೀವು ಒಳ ಮೀಸಲಾತಿ ಜಾರಿಗೆ ತರೋವರೆಗೂ ಬ್ಯಾಕ್ಲಾಗ್ ತುಂಬ್ತೀವಿ ಅಂತ ಹೋದ್ರೆ ಖಂಡಿತವಾಗ್ಲೂ ಆತ್ಮಾಹುತಿಗಳಾಗ್ತವೆ. ಈಗಾಗಲೇ ನೋಡಿದಿರಿ ನಮ್ಮ ರೋಷ ಏನು ಅಂತ. ನಾವ್ ಯಾರಿಗೂ ತೊಂದರೆ ಮಾಡದೆ ನಮಗೆ ನಾವು ಧಕ್ಕೆ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ರಾತ್ರಿ ಚಿತ್ರದುರ್ಗಕ್ಕೆ ಹೋಗುವಾಗ ಅರೆ ಬೆತ್ತಲೆಯಾಗಿ ಪಂಜಿನ ಮೆರವಣಿಗೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದೀವಿ. ಯಾಕೆ ಪಂಜು ಅಂದ್ರೆ ಸಮುದಾಯವನ್ನ ಬೆಳಕಿನ ಕಡೆ ಕರ್ಕೊಂಡು ಹೋಗುವಂತದ್ದು, ಅಥವಾ ಆ ಬೆಂಕಿಯಿಂದ ಈ ಕಾಂಗ್ರೆಸ್ ಸರ್ಕಾರವನ್ನ ಸುಟ್ಟಾಕ್ಬಿಡ್ಬೇಕು. ಪರಕೆಯನ್ನ ಕೈಯಲ್ಲಿ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ನನ್ನ ಸಮುದಾಯಕ್ಕೆ ಅನ್ಯಾಯ ನಿಜವಾಗ್ಲೂ ಆಗೋಗ್ಬಿಟ್ರೆ ಈ ಪಕ್ಷವನ್ನ ರಾಜ್ಯದಿಂದ ಗುಡಿಸಿ ಬಿಸಾಕ್ಬಿಡೋಣ ಅಂತ ಆಗುತ್ತೆ. ನಮ್ ಕೈನಲ್ಲಿ ನೋಡ್ತಾ ಇರಿ, ಖಂಡಿತವಾಗ್ಲೂ ಕೆಲಸ ಆಗುತ್ತೆ. ಅಬಾದ್ರೆ ಹಂಗ ಆಗದು ಬೇಡ. ಯಾಕಂದ್ರೆ ಮತ್ತೆ ಒಂದ್ಸಗೆ ನೀವ್ ಎಲ್ಲಿ ಬರ್ತೀರಾ ಅಂತಂದ್ರೆ ಕಾಂಗ್ರೆಸ್ ನ ಸೋಲ್ಸಿ ಬಿಜೆಪಿ ಸಪೋರ್ಟ್ ಮಾಡಕ್ ಹೋಗ್ತೀರಾ. ನಾನ್ ಸಾವಿರ ಸರಿ ಹೇಳ್ತೀನಿ ರೀ, ಈ ಕಳ್ಳರ ಸವಾಸನೆ ಬೇಡ ನಮ್ಗೆ, ಈ ಅಯೋಗ್ಯ ಸವಾಸನೆ ಬೇಡ ನಮ್ಗೆ. ನಮ್ಮ ಸಮುದಾಯದ ಮಕ್ಳಿಗೆ ನ್ಯಾಯ ಕೊಡ್ರಪ್ಪ, ನಮ್ಮ ಅಣ್ಣ ತಮ್ಮಂದ್ರ ನ್ಯಾಯ ಕೊಡ್ರಪ್ಪ, ನಮ್ಮ ಸಮುದಾಯದ ನೌಕರ ಬಂಧುಗಳಿಗೆ ನ್ಯಾಯ ಕೊಡ್ರಪ್ಪ. ಅವರು ಎಲ್ಲರಾಗೆ ಸಮಾನವಾಗಿ ಶಾಂತಿಯಿಂದ ಘನತೆಯಿಂದ ಬದುಕುವಂತ ಅವಕಾಶವನ್ನ ಮಿಸ್ಟರ್ HC Mahadevappa ಕಿತ್ಕೊಳ್ಳೋ ಪ್ರಯತ್ನ ಮಾಡಬೇಡಪ್ಪ. ಬರೀ ಅವ್ರಿಗೆ ಹೇಳೋದೇ ಆಯ್ತು, ಬರೀ ಅವ್ರಿಗೆ ಹೇಳೋದೇ ಆಯ್ತು. ನನ್ನ ಸಮುದಾಯದ ಮಂತ್ರಿಗಳೇ, KH ಮುನಿಯಪ್ಪನವರೇ, RB ತಿಮ್ಮಾಪುರವ್ರೆ, ಬರೀ ನಿಮ್ಮ ಮಕ್ಕಳು ನಿಮ್ಮ ಅಳಿದ್ರ ಭವಿಷ್ಯ ನೋಡ್ಕೊಂಡು ಕೂತ್ಕೊಂಡ್ರೆ ರಾಜ್ಯದ ಭವಿಷ್ಯ ನೋಡೋದು ಯಾರ್ರೀ? ಯಾರ್ರೀ ರಾಜ್ಯದ ಭವಿಷ್ಯ ನೋಡೋದು? ಏನಕ್ರಿ ಸಮುದಾಯದ ಪರವಾಗಿ ನೀವು MLAಗಳಾಗೋದು, ಸಚಿವರಾಗುವಂತದ್ದು? ಈ ಸಮುದಾಯವನ್ನ ಆತ್ಮಹತ್ಯೆ ದುಡೋದಕ್ಕ, ಈ ಸಮುದಾಯವನ್ನ ಮಾರ್ಕೊಳ್ಳೋದಕ್ಕ? ಒಳ ಮೀಸಲಾತಿ ಜಾರಿ ಮಾಡದೆ ಎಲ್ಲಾ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಅಂತಂದ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ದೊಡ್ಡ ದುರಂತ, ಕುತಂತ್ರ. ಒಳ ಮೀಸಲಾತಿನ ಜಾರಿ ಮಾಡ್ತೀವಿ, ಆದ್ರೆ ಬ್ಯಾಕ್ಲಾಗ್ ಗಳನ್ನ ತುಂಬ ಬಿಡ್ತೀವಿ. ನಾವು ಇದೊಂದಕ್ಕೆ ಏನಾದ್ರೂ ಕೂಡ ಅವಕಾಶ ಮಾಡ್ಕೊಟ್ಬಿಟ್ರೆ 36,000 ಉದ್ಯೋಗಗಳನ್ನ ತುಂಬಾಕ್ಬಿಡ್ತಾರೆ. ಎಲ್ಲ ಭಿಕ್ಷೆ ಬೇಡಬೇಕಾಗ್ತದೆ. ಒಂದು ಸಮುದಾಯ ಈ ರಾಜ್ಯದಲ್ಲಿ ನಾಗಾಲೋಟದಿಂದ ಅಭಿವೃದ್ಧಿ ಕಡೆಗೆ ಸಾಗ್ತಾ ಹೋದ್ರೆ ಮತ್ತೊಂದು ಸಮುದಾಯ ಭಿಕ್ಷಾಂದೇಹಿ ಅಂತ ನಿಂತ್ಕೋಬೇಕಾಗ್ತದೆ. ಇಷ್ಟು ದೊಡ್ಡ ದುರಂತ, ಇಷ್ಟು ದೊಡ್ಡ ಅನ್ಯಾಯ. ಇಲ್ಲ ನಾಗಮೋಹನ್ ದಾಸ್ ಅವರಿಗೆ ನಾವ್ ಹೇಳೋದಂದ್ರೆ, ಸ್ವಾಮಿ ಒಂದು ಮಧ್ಯಂತರ ವರದಿ ಕೊಟ್ಬಿಡಿ. ಸದಾಶಿವ ಆಯೋಗದ ಪ್ರಕಾರ ಅಥವಾ ಮಾಧುಸ್ವಾಮಿ ವರದಿ ಪ್ರಕಾರ 6% ನೀವು ಮಾದಿಗರಿಗೆ ಕೊಡಬೇಕು ಅಂತ ಹೇಳಲಾಗಿದೆ, ಅಂಗೀಕಾರ ಮಾಡಿಲ್ಲ. ಹಾಗಾಗಿ ಅದು ಹಾವನೂರು ವರದಿನಲ್ಲೂ ಕೂಡ ಮಾದಿಗ ಸಮುದಾಯದ ಪರ್ಸೆಂಟೇಜ್ ಹೇಳಿದ್ರೆ, ಸೊ ಬಹುಮತದ ಅಭಿಪ್ರಾಯ ನಮ್ಗೆ ಈಗಾಗಲೇ ವ್ಯಕ್ತ ಆಗಿರೋದ್ರಿಂದ ನೀವು ಅಂಗೀಕಾರ ಮಾಡದಿದ್ರು ಕೂಡ ಈ 6% ಅನ್ನ ಮಧ್ಯಂತರ ವರದಿನಲ್ಲಿ ಅವರು ಕೊಟ್ಬಿಡಿ ಮಾದಿಗರಿಗೆ. ಉಳಿದಂತೆ ಏನಾದ್ರೂ ಕೂಡ ವ್ಯತ್ಯಾಸಗಳಿತ್ತು ಅಂತಂದ್ರೆ ಅಂತಿಮವಾದ ವರದಿಯನ್ನ ನೀವು ಜಾತಿ ಜನಗಣತಿ ಮಾಡ್ತಿರೋ, ಸ್ಯಾಂಪಲ್ ಸರ್ವೆ ಮಾಡ್ತಿರೋ, ಏನ್ ಮಾಡ್ತಿರೋ ಮಾಡ್ಕೊಳ್ಳಿ. ಅಂತಿಮವಾದ ವರದಿನಲ್ಲಿ 17% ಅಂಗೀಕಾರ ಆಗಿದ್ದ ದಿವಸ ಅದನ್ನು ಕನ್ಸಿಡರ್ ಮಾಡಿ ಕೊಡುವರಂತೆ, ತಗೊಳ್ಳಿ. ಸಿಂಪಲ್. ನೀವು ಕೊನೆ ಪಕ್ಷ ಈ 6% ಅನ್ನ ಕೊಡ್ಬೇಕು ಅಂತ ಈಗ ಅನೌನ್ಸ್ ಮಾಡಿದ್ರೆ ಆ ಮೂಲಕ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೀವು ಕಾಲ್ ಮಾಡಿ, ಏನ್ ತೊಂದರೆ ಇಲ್ಲ. ಒಂದಾ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು, ಏನೋ ಸ್ಟಾಪ್ ಮಾಡ್ಬೇಕು, ಅಥವಾ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ 6% ರಿಸರ್ವೇಶನ್ ಸಮೇತವಾಗಿ ಮಾದಿಗ ಸಮುದಾಯದವರು ಕೂಡ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಆಗುವಂತೆ ಒಂದು ಮಧ್ಯಂತರ ವರದಿ ಕೊಡಬೇಕು. ನೋಡಿ ಎಷ್ಟು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಒಂದಾ ನೀವು ಮಧ್ಯಂತರ ವರದಿಯನ್ನ ಕೊಟ್ಟು ಈಗಿನ ಬ್ಯಾಕ್ಲಾಗ್ ಗಳಲ್ಲಿ 6% ಉದ್ಯೋಗಗಳು ಮಾದಿಗರಿಗೆ ಸಿಗೋ ತರ ಮಾಡಿ ಮಧ್ಯಂತರ ವರದಿ ಕೊಡಿ. ಅಂತಿಮ ವರದಿಯಲ್ಲಿ ಏನಾಗುತ್ತೆ ಆಮೇಲೆ ನೋಡೋಣ. ಈ ಮಧ್ಯಂತರ ವಿರುದ್ಧ ಏನು ಯಾರು ಏನು ಮಾಡಕ್ಕಾಗಲ್ಲ, ಯಾವುದೇ, ಯಾಕಂದ್ರೆ ಅಂತಿಮ ವರದಿ ಅಲ್ಲ ಅದು. ಈಗ Karnataka ಮತ್ತು ತಮಿಳುನಾಡು ಮಧ್ಯೆ ನೀರಾವರಿಗೆ ಸಂಬಂಧಪಟ್ಟಂತೆ ಏನು ವ್ಯಾಜ್ಯ ಇದೆಯಲ್ಲ, ಅದು ಇವತ್ತಿವರೆಗೂ ಕೂಡ ಜೀವಂತವಾಗಿರೋದು ಮಧ್ಯಂತರ ವರದಿ ಆಧಾರದ ಮೇಲೆ. ಮಧ್ಯಂತರ ವರದಿಯಲ್ಲಿ 40 TMC ನೀರನ್ನು ಬಿಡಬೇಕು ಅಂತಿದೆಯಲ್ಲ, ಅದು ಅಂತಿಮ ಆದೇಶ ಅಲ್ಲ. ಅದ್ರ ಪ್ರಕಾರನೇ Karnataka ದವರು ಪ್ರತಿ ವರ್ಷ 40 TMC ನೀರನ್ನ ಬಿಡಲೇಬೇಕಾಗಿರೋದು ಮಧ್ಯಂತರ ವರದಿ. ಮಾನ್ಯ ನಾಗಮೋಹನ್ ದಾಸ್ ಅವರೇ, ನೀವು ಸರ್ಕಾರದ ಅಂಕಿಅಂಶಗಳು ಸಿಗುತ್ತೋ ಬಿಡುತ್ತೋ ಲೆಟರ್ ಬರ್ಕೊಂಡೇ ಇರಿ, ಮಧ್ಯಂತರ ವರದಿನ ಕೊಟ್ಟು ನಮ್ಗೆಲ್ರಿಗೂ ಉಪಕಾರ ಮಾಡ್ಬಿಡಿ. ಇಲ್ಲ ಈ ಸರ್ಕಾರ ಅಂಕಿಅಂಶಗಳನ್ನ ಕೊಡ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಅಂತ ಬಹಿರಂಗವಾಗಿ ಘೋಷಣೆ ಮಾಡಿ ನೀವು ಈ ಸರ್ಕಾರದ ಬಣ್ಣವನ್ನ ಬಯಲು ಮಾಡಿ. ಇಲ್ಲ ಸರ್ಕಾರಕ್ಕೆ ನನಗೆ ಮತ್ತೊಮ್ಮೆ ಸರ್ವೆಗೋ ಸ್ಯಾಂಪಲ್ ಸರ್ವೆಗೋ ಅವಕಾಶ ಮಾಡಿಕೊಟ್ಟಿದ್ದ ಲೆಟರ್ನ ಬರೀರಿ. ಆಗ ಅವ್ರು ಎಷ್ಟು ದಿವಸ ತಗೋತಾರೋ ತಗೊಳ್ಳಿ. ಅಲ್ಲಿವರೆಗೂ ಈ ಸಮುದಾಯದ ಮಂತ್ರಿಗಳು ಬ್ಯಾಕ್ಲಾಗ್ ಹುದ್ದೆಯನ್ನ ತುಂಬಬಾರದು ಅಂತ ನಿಲ್ಲಿಸಿ. ಇಲ್ಲ ಇದ್ಯಾವುದೂ ಆಗೋದು ಬೇಡ, ಮಧ್ಯಂತರ ವರದಿ ಕೊಟ್ಟು 6% ಅನ್ನ ಅನೌನ್ಸ್ ಮಾಡಿಸಿ, ಬ್ಯಾಕ್ಲಾಗ್ಗಳು ತುಂಬಲಿ, 6% ಮಾದಿಗ ಸಮುದಾಯಕ್ಕೂ ಸಿಗುತ್ತೆ, ಯಾವ ಅನ್ಯಾಯವೂ ಆಗಲ್ಲ, ನಾವ್ ಯಾವ ಹೋರಾಟವನ್ನು ಮಾಡ್ಬೇಕು. ಎಷ್ಟು ಸಿಂಪಲ್ ಇದೆ. ಯಾಕೆ ಈ ಸಮುದಾಯದ ಮಕ್ಕಳಿಗೆ ಅನ್ಯಾಯ ಮಾಡ್ತಾರೆ?